Krishikatte live ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಯಾರು ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಆಗಿದ್ದೀರೋ ದಯವಿಟ್ಟು ಬೆಲ್ ಐಕಾನ್ ಅನ್ನ ಒತ್ತಿದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ನಾವು ಮಾಡುವ ಲೈವ್ ಇರ್ಬೋದು, ನಾವು ಅಪ್ಲೋಡ್ ಮಾಡ್ತಿರುವಂತಹ ವಿಡಿಯೋಗಳು ಇರ್ಬೋದು, ನಿಮ್ಗೆ ತಕ್ಷಣ ಗೊತ್ತಾಗುತ್ತೆ. ದಯವಿಟ್ಟು ಬೆಲ್ ಐಕಾನ್ ಅನ್ನ ಒತ್ತಿ. ಯಾರ್ಯಾರು ನಮ್ಮ ವಾಹಿನಿಯನ್ನ ಇದೀಗ ತಾನೇ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಮ್ಮ ಒಂದು ಕಾರ್ಯಕ್ರಮಗಳ ಸಮಯ ಇರಬಹುದು, ನಿಮ್ಗೆ ಕೆಲವೊಂದು ದಿನದಲ್ಲಿ ವ್ಯತ್ಯಾಸ ಆಗೋದುಂಟು. ನಮ್ಮ ಕೆಲಸ ಕಾರ್ಯಗಳ ಮಧ್ಯ ಕೆಲವೊಂದು ಲೈವ್ ಕೂಡ ನಾವು ಮಾಡ್ತಾ ಇರ್ತೀವಿ. ಅದಕ್ಕೋಸ್ಕರವಾಗಿ ನಾನು ಬೆಳಿಗ್ಗೆ ಒಂದು ಲೈವ್ ಮಾಡಿದ್ದೆ. ಮಾವಿನ ತೋಟದಲ್ಲಿ ಅಲ್ಲಿ ಹೂ ಬಿಟ್ಟಿರೋದನ್ನ ಕಂಡು ಅಲ್ಲಿ ಲೈವ್ ಮಾಡಿದ್ದೆ, ಯಾವ ರೀತಿ ಅದನ್ನ ನಿರ್ವಹಣೆ ಮಾಡಬೇಕು ಅಂತ. ಇನ್ನು ಕೆಲವೊಂದು ಕಡೆ ನಾವು ನಮ್ಗೆ ತಿಳಿದಿರುವ ಒಂದು ಮಾಹಿತಿಯ ಪ್ರಕಾರ ಇನ್ನು ಕೆಲವೊಂದು ಕಡೆ ಹೂ ಬಿಟ್ಟಿಲ್ಲ, ಅದು ಹೂ ಬಿಡುವ ಹಂತದಲ್ಲಿದೆ. ಅಂದ್ರೆ ಯಾಕೆಂದ್ರೆ ಮಾವಲ್ಲಿ ನಮ್ಗೆಲ್ರಿಗೂ ತಿಳಿದಿರುವ ರೀತಿಯಲ್ಲಿ ಹಲವಾರು ತಳಿಗಳಿದಾವೆ. ಅದು ಬೇಗ ಅಂದ್ರೆ ಬೇಗ ಹೂ ಬಿಡುವಂತವು, ಅಂದ್ರೆ ಬೇಗ ಮುಂಚಿತವಾಗಿ ನಮ್ಗೆ ಋತುಮಾನದಲ್ಲಿ ಬೇಗ ಕೊಯ್ಲಿಗೆ ಬರ್ತವೆ, ಮತ್ತೆ ಮಧ್ಯಕಾಲದಲ್ಲಿ ಕೊಯ್ಲಿಗೆ ಬರ್ತವೆ, ಮತ್ತು ತಡವಾಗಿ ಕೊಯ್ಲಿಗೆ ಬರ್ತವೆ. ಸೊ ಈ ರೀತಿಯಾದಂತಹ ತಳಿಗಳು ಇರ್ತವೆ. ಮತ್ತು ನಮ್ಮ ದೇಶ ಏನಾಗಿದೆ, ನಮ್ಮ ಪ್ರಪಂಚ ಇರ್ಬೋದು, ದೇಶ ಇರ್ಬೋದು, ವಿವಿಧ ಉಷ್ಣವಲಯ ಅಂದ್ರೆ ವಿವಿಧ ಹವಾಮಾನಕ್ಕೆ ತಕ್ಕನ ಹಾಗೆ, ಅಂದ್ರೆ ವಿವಿಧ ಹವಾಮಾನದಲ್ಲಿ ಮಾವು ಬೆಳೀತಾ ಇದೆ. ಕೆಲವೊಂದ್ ಕಡೆ ಈಗಾಗಲೇ ಹೂವು ಗೋಲಿ ಗಾತ್ರ ಕೂಡ, ಮೀನ್ಸ್ ಅಂದ್ರೆ ಹೂವು ಬಿಟ್ಟು ಅದು ಗೋಲಿ ಗಾತ್ರ ಕೂಡ ಬಂದಿದೆ. ಇನ್ನೊಂದು ವಿಷಯ ನಿಮ್ಗೆ ಹೇಳೋದು ಮರ್ತ್ಬಿಟ್ಟೆ ನಾನು. ಏಕೆ ನಾವು ಇಷ್ಟೊಂದು ಮಾವಿಗೆ ಇಷ್ಟೊಂದು ಪ್ರಾಶಸ್ತ್ಯ ಕೊಡ್ತೀವಿ ಅಂತಂದ್ರೆ, ನಮ್ಮ ಮಾವಿನ ಉತ್ಪಾದನೆ 2023ರಲ್ಲಿ ನೋಡಿದಾಗ ಸುಮಾರು 21 ಮಿಲಿಯನ್ ಮೆಟ್ರಿಕ್ ಟನ್ ಅಷ್ಟು ಉತ್ಪಾದನೆ ಆಗಿತ್ತು ನಮ್ಮ ಭಾರತದಿಂದ. ಅದೇ 2021ರಲ್ಲಿ ನೋಡಿದಾಗ ನಮ್ಮ ಭಾರತದ ಒಂದು ಮಾವಿನ ಉತ್ಪಾದನೆ 25 ಮಿಲಿಯನ್ ಮೆಟ್ರಿಕ್ ಟನ್ ಅಷ್ಟಿತ್ತು. ಇನ್ನೊಂದು ಖುಷಿಯ ವಿಷಯ ಅಂದ್ರೆ, ಇಡೀ ವಿಶ್ವದಲ್ಲೇ ನಮ್ಮ ದೇಶ ಮುಂಚೂಣಿಯಲ್ಲಿದೆ ಮಾವಿನ ಉತ್ಪಾದನೆಯಲ್ಲಿ. ಎರಡನೇ ಒಂದು ಸ್ಥಾನದಲ್ಲಿ ಚೈನಾ ಇದ್ರೆ, ಮೂರನೇ ಸ್ಥಾನದಲ್ಲಿ ಇಂಡೋನೇಷ್ಯಾ ಬರುತ್ತೆ. ಅದರ ಮುಂದಿನ ಸ್ಥಾನದಲ್ಲಿ ಪಾಕಿಸ್ತಾನವಿರುತ್ತೆ. ಸೊ ಹಾಗಾಗಿ ಈ ಒಂದು ಮಾವಿನ ಬೆಳೆಗೆ, ಮಾವಿನ ಉತ್ಪಾದನೆ ಕಡೆಗೆ ನಾವು ಅಷ್ಟೊಂದು ಗಮನವನ್ನು ಕೊಡ್ತಾ ಇದ್ದೀವಿ. ಇದು ಒಂದು ರೀತಿ ನಾವು ಯಾವ ರೀತಿ ಸ್ಪೋರ್ಟಿವ್ ತಗೋಬೇಕಂದ್ರೆ ಬೇರೆ ದೇಶಗಳನ್ನ ಮುಂದಕ್ಕೆ ಬಿಡಲೇಬಾರ್ದು ಅನ್ನುವ ಛಲವನ್ನು ತೊಟ್ಟು ಮಾವಿನ ಉತ್ಪಾದನೆಯಲ್ಲಿ ನಾವು ತೊಡಗಬೇಕಾಗಿದೆ. ಇನ್ನೊಂದು ಬಹು ಮುಖ್ಯವಾದ ಅಂಶ ಇವತ್ತು ನಾನು ಲೈವ್ ಮಾಡೋದಂದ್ರೆ, ಮಾವಿನಲ್ಲಿ ಹೂ ಹೆಚ್ಚಾಗಿ ಬಿಡುವುದು ಹೇಗೆ, ಮತ್ತೆ ತಿರುಗಿ ಮತ್ತು ಗುಣಮಟ್ಟದ ಅಧಿಕ ಇಳುವರಿಯನ್ನ ಹೇಗೆ ಪಡ್ಕೋಬೇಕು ಅನ್ನೋದು.
ಅದಕ್ಕೆ ಕುರಿತಾಗಿ ನಾನು ಈ ಒಂದು ಲೈವ್ ಮಾಡ್ತಾ ಇದ್ದೇನೆ. ನಿಮಗೆ ಫೀಲ್ಡ್ ಅಲ್ಲಿ ಹೋಗಿ ತೋರಿಸಿದ್ರೆ ಕೆಲವೊಂದ್ ಕಡೆ ರೈತರು ಸಿಂಪಡಣೆಗಳನ್ನ ಬೇರೆ ಬೇರೆ ರೀತಿಯಾಗಿ ಮಾಡ್ತಾ ಇರ್ತಾರೆ. ಅದಕ್ಕೆ ನಾನು ಒಂದು ಲೈವ್ ಅನ್ನ ನಮ್ಮ ಸ್ಟುಡಿಯೋದಿಂದಲೇ ಮಾಡೋಣ ಅಂತ ಈ ಒಂದು ಲೈವ್ ಅನ್ನು ಮಾಡ್ತಾ ಇದ್ದೇನೆ. ನಾವು ಯಾವ ರೀತಿ ಮಾವನ್ನ ಒಂದು ಹೂ ಬಿಡೋದನ್ನ ಶುರು ಮಾಡಬೇಕು? ಮೊದಲನೇದಾಗಿ ನಾವು ನಿಮ್ಗೆ ಎಲ್ಲ ಒಂದು ವಿಡಿಯೋಗಳನ್ನ ಯಾವುದೇ ಯೂಟ್ಯೂಬ್ ವಾಹಿನಿಯಲ್ಲಿ ನಿಮ್ಗೆ ತಿಳಿಸ್ತಾ ಇರ್ತಾರೆ, ನೀರನ್ನ ನಿಲ್ಲಿಸಿದ್ರೆ ನಿಮ್ಗೆ ಹೂ ಬಿಡುತ್ತೆ ಅಂತ. ಇದು ನಿಮ್ಗೆ ಒಂದು ಗಮನಿಸಬೇಕಾದಂತ ಅಂಶ. ನೀವು ನೀರನ್ನು ನಿಲ್ಲಿಸುತ್ತೀರಾ, ಆಗ ನಿಮ್ಮ ಒಂದು ಮಾವಿನ ತೋಟದಲ್ಲಿ ಹೂ ಬರಲಿಕ್ಕೆ ಶುರು ಆಗುತ್ತೆ. ನಾನು ನಿಮ್ಗೆ ತೋರಿಸಿದ್ದೆ ಹಲವಾರು ವಿಡಿಯೋಗಳಲ್ಲಿ ಯಾವ ರೀತಿ ಅದು ಕಾಣುತ್ತೆ ಅಂತ. ನಿಮ್ಗೆ ಅಕಸ್ಮಾತ್ ಚಿಗುರು ಬರ್ಬೇಕಾದ್ರೆ ನೀರನ್ನ ಬಂತಂದ್ರೆ ನೀವು ಕೊಡುವ ಗೊಬ್ಬರಗಳನ್ನ ಆಧರಿಸಿ ಅದು ಏನಾಗುತ್ತೆ, ಒಂದು ಹಸಿರುಗಳೇ ಬರ್ತಾ ಹೋಗ್ತವೆ. ಅದೇ ನೀವು ನೀರನ್ನ ನಿಲ್ಲಿಸಿ ನೀವು ಪೋಷಕಾಂಶಗಳು ಕೊಡೋದ್ರಲ್ಲಿ ಏನಾದ್ರು ವ್ಯತ್ಯಾಸ ಮಾಡಿದ್ರೆ, ನೀವು ಸಾರಜನಕನ ಬಿಟ್ಟು ಬೇರೆಯನ್ನು ಕೊಟ್ಟಾಗ ನಿಮ್ಗೆ ಅದು ಹೂ ಬಿಡುವ ಒಂದು ಕೊಂಬೆಯಾಗಿ ಮಾರ್ಪಡುತ್ತೆ. ಅದೇ ಒಂದು ಉದ್ದೇಶಕ್ಕೆ ನಾನು ಅದನ್ನ ತಿಳಿಸೋಣ ಅಂತ, ಸೂಕ್ಷ್ಮವಾಗಿ ತಿಳಿಸೋಣ ಅಂತ ನಿಮ್ಗೆ ಲೈವ್ ಮಾಡಿದ್ದು. ಈಗ ನಾವು ಈ ಒಂದು ನಾನು ಮೂರನೇ ಒಂದು ವಿಷಯಕ್ಕೆ ಬಂದ್ಬಿಡ್ತೇನೆ ನೇರವಾಗಿ. ನೀವು ನಿಮ್ಮ ಮಾವಿನ ಮರದಲ್ಲಿ ಏನಾದರೂ ಹೂವನ್ನ ಬರ್ಲಿಕ್ಕೆ, ಹೂವನ್ನ ಬಿಡಲಿಕ್ಕೆ ಶುರು ಮಾಡ್ಬೇಕಂದ್ರೆ ನಾವು ಒಂದು ಸಿಂಪಡಣೆ ಮಾಡ್ಬೇಕಾಗತ್ತೆ. ಅದು ಈ ಒಂದು ಈ ರಂಜಕವನ್ನು ಬಿಟ್ಟು ಪೊಟ್ಯಾಷಿಯಂ ಮತ್ತೆ ನೈಟ್ರೋಜನ್ ಇವು ಸೇರ್ಕೊಂಡಂತೆ. ಅಂದ್ರೆ ಯಾಕೆ ಬೇಕು ಅಂದ್ರೆ ನೈಟ್ರೋಜನ್ನ ಪೂರ್ತಿಯಾಗಿ ಕೊಟ್ರೆ ಅದು ಬೇರೆ ಆಗುತ್ತೆ, ಆದ್ರೆ ಪೊಟ್ಯಾಷಿಯಂ ಸೇರ್ಕೊಂಡಾಗ ಅದು ಹೂ ಗೊಂಚಲು ಬಿಡುವಂತಹ ಕೊಂಬೆಯಾಗಿ ಮಾರ್ಪಡುತ್ತೆ. ಪೊಟ್ಯಾಷಿಯಂ ನೈಟ್ರೇಟ್ ಅನ್ನ ಅದನ್ನ 10 ಗ್ರಾಮ್ ಅನ್ನ 13:0:45, 13 ಒಂದು ಸಾರಜನಕ ಇರುತ್ತೆ, 45 ಪೊಟ್ಯಾಷಿಯಂ ಇರುತ್ತೆ, KNO3 ಅಂತ ಬರುತ್ತೆ. ಅದನ್ನ ನೀವು ಸಿಂಪಡಣೆ ಮಾಡಬೇಕು. ಜೊತೆಗೆ 20 ಗ್ರಾಮ್ ಯೂರಿಯಾ, 20 ಗ್ರಾಮ್ ಯೂರಿಯಾನ ನೀವು 1 ಲೀಟರ್ ನೀರಿಗೆ ಸೇರಿಸ್ಕೊಂಡು ಸಿಂಪಡಣೆ ಮಾಡಬೇಕು. ನೀವು ಯಾವ ಪ್ರಮಾಣದಲ್ಲಿ ಸಿಂಪಡಣಾ ದ್ರಾವಣವನ್ನು ತಯಾರಿಸ್ಕೊಳ್ತೀರಾ ಅದು ನಿಮ್ಗೆ ಬಿಟ್ಟದ್ದು. ನೀವು 1 ಲೀಟರ್ಗೆ ಇಷ್ಟು ಪ್ರಮಾಣವನ್ನ ಸೇರಿಸಿ ಸಿಂಪಡಣೆ ಮಾಡಿದಾಗ ನಿಮ್ಗೆ ಸಂಪೂರ್ಣವಾಗಿ ಗಿಡವು ತೊಯ್ಯುವ ಹಾಗೆ, ಅಂದ್ರೆ ಮೇಲ್ಭಾಗ ಏನು ಎಲೆಗಳು ಮೇಲೆ ಮತ್ತು ಕೆಳಗೆ ತೊಯ್ಯುವ ಹಾಗೆ ನಿಮ್ಮ ಎಲ್ಲ ಒಂದು ಕೊಂಬೆಗಳ ಮೇಲೆ ಸಿಂಪಡಣೆ ಮಾಡಬೇಕು. ಆವಾಗ ನಿಮ್ಗೆ ಹೂ ಗೊಂಚಲು ಬರಲಿಕ್ಕೆ ಶುರುವಾಗುತ್ತೆ. ಈ ಒಂದು ಸಿಂಪಡಣೆಯನ್ನ ನೀವು ಮುಂದೆ ಆ ಹೂ ಗೊಂಚಲು ಬಿಡೋಕ್ಕೆ ನಿಮ್ಗೆ ಗೊತ್ತಾಗುತ್ತೆ ಹೂ ಗೊಂಚಲು ಬಿಟ್ಟಿದೆ ಅಂತ. ಸಂಪೂರ್ಣವಾಗಿ ಹೂ ಬಿಟ್ಟಾದ್ಮೇಲೆ ಕೂಡ ಇದೇ ಸಿಂಪಡಣೆಯನ್ನ ನೀವು ಪುನರಾವರ್ತನೆ ಮಾಡಬೇಕು. ಯಾವಾಗ? ಗೋಲಿ ಗಾತ್ರ ಬಂದಾಗ. ನಿಮ್ಮ ತೋಟದಲ್ಲಿ ಮಾವಿನ ಕಾಯಿಗಳು ಗೋಲಿ ಗಾತ್ರಕ್ಕೆ ಬಂದಾಗ, ಆ ಗೋಲಿ ಗಾತ್ರ ಅಂದ್ರೆ ನಾನು ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಅಂತ.
ಇದು ನಿಮ್ಮ ಮಾವಿನ ಮರದ ಹೂಗೊಂಚಲು. ಅಲ್ಲಿ ನಿಮ್ಗೆ ಗೊತ್ತು ಈ ಹೂಗಳು ಇರ್ತವೆ. ನಿಮ್ ನೆಕ್ಸ್ಟ್ ಯಾವ್ದಾದ್ರು ಒಂದು ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ. ಬೈಸೆಕ್ಷುಯಲ್ ಫ್ಲವರ್ಸ್ ಅಂತ ಹೇಳ್ತೀವಿ. ಅಂದ್ರೆ ಇದರಲ್ಲಿ ಗಂಡು ಮತ್ತು ಹೆಣ್ಣು ಭಾಗಗಳು ಒಂದೇ ಹೂಗೊಂಚಲಲ್ಲಿ ಇರ್ತವೆ. ಬೇರೆ ಬೇರೆ ಹೂಗಳಲ್ಲಿ ಇರ್ಬೋದು, ಒಂದೇ ಒಂದು ಹೂಗೊಂಚಲಲ್ಲಿ ಇರ್ತವೆ. ಈ ಒಂದು ಹೂ ಮುಂದೆ ಹೋಗಿ ಅದು ಗೋಲಿ ಗಾತ್ರದಲ್ಲಿ ಕಾಯಿಗಳು ಬಿಡ್ತವೆ. ಅದು ಸಣ್ಣ ಪ್ರಮಾಣದಲ್ಲಿ ಸಣ್ಣದಾಗಿರುತ್ತೆ. ಈ ಗೋಲಿ ಗಾತ್ರದಲ್ಲಿ ಕಾಯಿಗಳು ನಿಮ್ಗೆ ಕಾಣಿಸ್ಕೊಳ್ಳುತ್ತೆ. ಹೂನು ಇರ್ತದೆ, ಗೋಲಿ ಗಾತ್ರ ಇರ್ತದೆ. ನೀವು ಸಿಂಪಡಣೆ ಮಾಡಿದಾಗ, ನೀವು ಏನು ಒಂದು KNO3 ಸಿಂಪಡಣೆ ಮಾಡಿದಾಗ ನಿಮ್ಗೆ ಈ ಒಂದು ಒಂದೇ ರೀತಿಯಾಗಿ ನಿಮ್ಗೆ ಹೂ ಬಿಡುತ್ತೆ. ಒಂದೇ ರೀತಿಯಾಗಿ ಹೂ ಬಿಟ್ಟರೆ ನಿಮ್ಗೆ ಗೋಲಿ ಗಾತ್ರದ ಕಾಯಿಗಳು ಕಾಣಿಸ್ತವೆ. ಆ ಒಂದು ಕಾಯಿಗಳು ಕಾಣಿಸ್ಕೊಂಡಾಗ ಕೂಡ ಇದೇ ಒಂದು ಸಿಂಪಡಣೆಯನ್ನ ಪುನರಾವರ್ತಿಸಬೇಕು. ಇನ್ನೊಂದು ವಿಷಯವನ್ನ ನೀವು ಗಮನದಲ್ಲಿಟ್ಕೋಬೇಕು, ನೀರಾವರಿ. ಈ ನೀರಾವರಿ ಕೊಡೋದಿದೆಯಲ್ಲ, ಇದು ತುಂಬಾ ಪ್ರಮುಖವಾದ ಅಂಶ. ಯಾಕಂದ್ರೆ ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಕೆಲವೊಂದು ಬಾರಿ ಅಕಾಲಿಕ ಮಳೆ ಬರೋದು ಉಂಟು. ಅಕಾಲಿಕ ಮಳೆ ಬಂದಾಗ ನಿಮ್ಮ ತೋಟದಲ್ಲಿ ನೀರು ಸರಾಗವಾಗಿ ಅದು ಇಲ್ಲ ಭೂಮಿಗೆ ಹಿಡಿದು ಹೋಗ್ಬೇಕು, ನಿಂತ್ಕೋಬಾರ್ದು. ನಿಂತ್ಕೊಂಡಾಗ ಏನಾಗ್ತಂದ್ರೆ ನಿಮ್ಗೆ ಅದರಿಂದ ಬೇರೆ ರೀತಿಯಾದಂತಹ ತೊಂದರೆಗಳು ಏರ್ಪಡ್ಬೋದು. ಒಂದೇ ಸಾರಿ ನೀರು ಗಿಡಕ್ಕೆ ಒದಗಿಸಿದಾಗ ಆ ಒಂದು ಕಾಯಿಗಳು ಅಥವಾ ಹೂ ಉದುರೋ ಸಂಭವ ಜಾಸ್ತಿ ಇರುತ್ತೆ. ಅದಕ್ಕೆ ನೀವು ಸ್ವಲ್ಪ ಮರದ ಸುತ್ತ ಉತ್ಕೋಬೇಕು. ಅಂದ್ರೆ ಸ್ವಲ್ಪ ಇನ್ಫಿಲ್ಟ್ರೇಷನ್ ಜಾಸ್ತಿ ಮಾಡೋ ತರ ಒಂದು ಏನು ಮಿನಿ ಟ್ರ್ಯಾಕ್ಟರ್ ಇರುತ್ತೆ, ಮಿನಿ ಟಿಲ್ಲರ್ ಇರುತ್ತೆ, ಅದ್ರಲ್ಲಿ ನೀವು ಉತ್ಕೊಂಡಾಗ ನಿಮ್ಗೆ ಬುಡದ ಹತ್ರ ಏನಾದ್ರು ಮಳೆ ಬಂದಾಗ ನೀರು ಸರಾಗವಾಗಿ ಹಿಂಗೋಗಿ ಮಾವಿನ ಮರಕ್ಕೆ ಯಾವುದೇ ರೀತಿ ತೊಂದರೆ ಆಗಲ್ಲ. ನಿಮ್ಮ ಫಸಲು ಅದು ಯಾವುದೇ ನಷ್ಟ ಆಗದೆ ನಿಮ್ಗೆ ಸಿಗುತ್ತೆ ಮುಂದಕ್ಕೆ. ಸೊ ಅದು ನೀವು ಗಮನದಲ್ಲಿಟ್ಕೋಬೇಕು. ಒಂದು ಪೊಟ್ಯಾಸಿಯಂ ನೈಟ್ರೇಟ್ ಸಿಂಪಡಣೆ, ಮತ್ತೆ ಈ ಒಂದು ನೀರನ್ನ ಯಾವುದೇ ರೀತಿ ಅಕಾಲಿಕ ಮಳೆ ಆದಾಗ ಅದು ಭೂಮಿಯೊಳಗೆ ಇಂಗಿ ಹೋಗುವಾಗೆ ನೀವು ಸುತ್ತ ಬುಡದ ಸುತ್ತ ನೀವು ಅದನ್ನ ಮಣ್ಣನ್ನ ಸಡಿಲ ಮಾಡ್ಕೊಂಡಿರ್ಬೇಕು. ಅಂದ್ರೆ ಅಗದ್ಕೊಂಡಾದ್ರೂ ಮಾಡ್ಕೋಬಹುದು, ಅಥವಾ ಮಿನಿ ಟಿಲ್ಲರ್ನ ಯೂಸ್ ಮಾಡ್ಕೊಂಡು ಮಾಡ್ಕೋಬಹುದು. ಇದು ನಿಮ್ಮ ಒಂದು ಶಕ್ತಿಗೆ ಅನುಸಾರವಾಗಿ ನೀವು ಅದನ್ನ ಮಾಡ್ಕೋಬಹುದು. ಇದೇ ಒಂದು ಸಂದರ್ಭದಲ್ಲಿ ಈ ಒಂದು ನಾನು ನೀರಾವರಿಗೆ ಮತ್ತೆ ಬರ್ತೀನಿ. ಈಗ ಅಕಾಲಿಕ ಮಳೆ ಅಂತ ಹೇಳಿದೆ. ಕೆಲವೊಂದು ಕಡೆ ಈ ಸಂಕ್ರಾಂತಿಗಿನ ಮುಂಚಿತವಾಗಿ ಕೆಲವೊಂದು ಕಡೆ ಮಳೆ ಆಗಿತ್ತು. ಅಂದ್ರೆ ಮಳೆ ಆದಾಗ ಏನಾಗ್ತಂದ್ರೆ ಯಾವ ರೀತಿ ತೊಂದರೆ ಆಗತ್ತಂದ್ರೆ, ಮಳೆ ಆಗುತ್ತೆ, ತಂಪಾಗುತ್ತೆ, ಮತ್ತೆ ತಿರುಗಿ ಬಿಸಿಲು ಎರಡನ್ನೂ ಕೂಡ ಆಗ್ಬಿಟ್ಟು ಅಲ್ಲಿ ತುಕ್ಕು ರೋಗ ಬರಕ್ಕೆ ಶುರುವಾಗಿದೆ. ಈ ಎಲೆಗಳ ಮೇಲೆ ನಿಮ್ಗೆ ಈ ನೋಡಿ, ಇದು ಎಲೆ ಅಂತಂದ್ರೆ ಮಾವಿನ ಎಲೆ ಅಂದ್ರೆ ಇದರಲ್ಲಿ ನಿಮ್ಗೆ ಒಂದು ರೀತಿ ಕಂದು ಬಣ್ಣದ ಚುಕ್ಕೆಗಳು, ಏನಂತೀವಿ ಚುಕ್ಕೆಗಳು ಅನ್ನೋಕ್ಕಿಂತ ಪಟ್ಟೆಗಳು ಕಾಣಿಸ್ತವೆ ಈ ಎಲೆಗಳ ಮೇಲೆ.
ಇದು ತುಕ್ಕು ರೋಗ. ಇದು ಕಾಫಿಯಲ್ಲಿ ಕೂಡ ಕಾಣಿಸುತ್ತೆ. ಅದು ಹಿಂಭಾಗದಲ್ಲಿ ನೀವು ನೋಡ್ಬೋದು. ಕಾಫಿಯಲ್ಲಿ ಒಂಥರ ಒಂದ್ ರೀತಿ ಸ್ಪೋರ್ಟ್ಸ್ ರೀತಿ ಕಂದು ಬಣ್ಣದ ಕಬ್ಬಿಣದ ತುಕ್ಕಿಡಿದಾಗ ಯಾವ ರೀತಿ ಇರುತ್ತೋ ಆ ತರ ನಿಮ್ ಕಾಫಿಯಲ್ಲಿ ನೋಡ್ತೀರಾ. ಈ ಮಾವಲ್ಲಿ ಕೂಡ ಅದೇ ರೀತಿಯಾಗಿ ಕೆಲವೊಂದ್ ಕಡೆ ಕಂಡು ಬಂದಿರೋದು ನೋಡ್ತಾ ಇದೀವಿ. ಇದನ್ನ ನೀವು ಏನ್ ಮಾಡ್ಬೇಕಂದ್ರೆ ಈ ಎಲೆಗಳನ್ನ, ಈ ಎಲೆ ಭಾಗಗಳನ್ನ ಏನು ಕಂಡು ಬಂದಿದೆ ಅದನ್ನ ಕಿತ್ತಾಕ್ಬೇಕು. ಕಿತ್ಬಿಟ್ಟು ಆ ಭಾಗಕ್ಕೆ ನೀವು ಕಾಪರ್ ಆಕ್ಸಿಕ್ಲೋರೈಡ್ ನ ಸಿಂಪಡಣೆ ಮಾಡ್ಬೇಕು. ಇದು ಚಾಟ್ನಿ ಮಾಡ್ಬೇಕಾದ್ರೆ ಕೂಡ ಇದೇ ಒಂದು ಕ್ರಮವನ್ನ ಅನುಸರಿಸ್ತಾರೆ. ಇನ್ನು ಕೆಲವೊಂದ್ ಕಡೆ ಯಾವ ತಡವಾಗಿ ಇನ್ನು ಹೂ ಬಿಟ್ಟಿಲ್ವೋ ಅಲ್ಲಿ ನೀವು ಬೇಕಾದ್ರೆ ಚಾಟ್ನಿ ಮಾಡ್ಕೊಂಡು ಇದನ್ನ ಸಿಂಪಡಣೆ ಮಾಡ್ಕೋಬಹುದು. ಇದು ಆಕ್ಚುಲಿ ರೆಕಮೆಂಡ್ ಮಾಡೋದು ಬೇಡ, ಈಗ ಚಾಟ್ನಿ ಮಾಡೋದಕ್ಕೆ ಸೂಕ್ತ ಸಮಯ ಅಲ್ಲ. ಆದ್ರೆ ರೆಂಬೆ ಕೊಂಬೆಗಳನ್ನ ನೀವು ಸವರ್ಕೋಬಹುದು. ಈ ತರ ಏನಾದಾಗ ಸವರ್ಕೊಂಡು ಅದಕ್ಕೆ ಸಿಂಪಡಣೆ ಮಾಡ್ಬೇಕು. ಕಾಪರ್ ಆಕ್ಸಿಕ್ಲೋರೈಡ್ ನ ಸಿಂಪಡಣೆ ಮಾಡಿದಾಗ ಈ ರೋಗ ಮುಂದಕ್ಕೆ ಹರಡದಾಗ ಹಾಗೆ ಅದು ಅದನ್ನ ತಡೀತದೆ. ಸೊ ಇದು ಒಂದು ತುಕ್ಕು ರೋಗನ ನೀವು ನಿರ್ವಹಣೆ ಮಾಡೋದಕ್ಕೆ. ಇದು ಹೆಂಗಾಗುತ್ತಂದ್ರೆ ತುಕ್ಕು ರೋಗ ಮೊದಲು ನಿಮ್ಗೆ ಆ ರೀತಿಯಾಗಿ ಏನು ಎಲೆಯ ಮೇಲೆ ಸ್ವಲ್ಪ ಪಟ್ಟೆಗಳ ರೀತಿ ಕಾಣುತ್ತೆ ತುಕ್ಕು ರೋಗದ್ದು. ಅದು ನೀವು ಮುಂದಕ್ಕೆ ಬಿಟ್ಬಿಟ್ರೆ ಕೆಲವೊಂದ್ ಕಡೆ ಈ ಒಂದು ರೆಂಬೆಗಳು ತುದಿಗಳು ಒಣಗಿರೋದು ಕೂಡ ಕಾಣ್ತಾ ಇದೀವಿ. ಕೆಲವೊಂದ್ ಕಡೆ ಹೂ ಬಿಟ್ಟಿರುತ್ತೆ, ಆ ರೆಂಬೆಗಳು ಒಣಗ್ತಾ ಇರ್ತವೆ. ಇದು ಇದರ ಅಡ್ವಾನ್ಸ್ ಸ್ಟೇಜಸ್ ಅಂತ ಹೇಳ್ಬೋದು. ಅಂದ್ರೆ ಮುಂದುವರೆದ ಭಾಗ, ಏನ್ ತುಕ್ಕು ರೋಗ ಬಂದಿದೆಯಲ್ಲ ಇದು ಮುಂದುವರೆದ ಭಾಗ. ಇದೇ ಒಂದು ಸಿಂಪ್ಟಮ್ ನ ನಾವು ಈ ಎಲೆಯನ್ನ ತಿನ್ನುವಂತ ಕೀಟ ಕೂಡ ಆದ ಕೂಡ ಅದೇ ತರ ಕಾಣುತ್ತೆ. ಅದೇನಾಗುತ್ತೆ ಅಂದ್ರೆ ಅದು ಅಸ್ಥಿ, ಎಲೆಯ ಅಸ್ಥಿ ಮಾತ್ರ ಕಾಣಿಸ್ತದೆ, ಎಲ್ಲ ಎಲೆಯನ್ನು ತಿಂದ್ಬಿಟ್ಟಿರ್ತದೆ. ಆದ್ರೆ ಇದ್ರಲ್ಲಿ ಏನಾಗ್ತದೆ, ಬರೀ ಎಲೆಗಳು ಮಾತ್ರ ಒಣಗಿರ್ತವೆ. ಈ ಒಂದು ಚಿಹ್ನೆಯನ್ನ ನೀವು ಗಮನಿಸಬೇಕು. ಇದು ನಿಮ್ಗೆ ಅಕಾಲಿಕ ಮಳೆ ಆಗೋದ್ರಿಂದ ಬರುವಂತಹ ಒಂದು ಇದು ಸಂಭವನೀಯತೆ. ಇದನ್ನ ನೀವು ಗಮನದಲ್ಲಿ ಇಟ್ಕೋಬೇಕು. ಆಮೇಲೆ ಈ ನೀರಾವರಿ ವಿಷಯಕ್ಕೆ ಬಂದಾಗ ನಾವು ಮಳೆ ಬಿಡಿ, ಮಳೆನ ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅದಕ್ಕೆ ಮುಂಜಾಗ್ರತೆ ಕ್ರಮವಾಗಿ ನೀವು ಅದನ್ನ ಸುತ್ತ ಅಗದ್ಕೊಳ್ಳೋಕೆ ನಾವು ಹೇಳಿದೆ ನಿಮ್ಗೆ. ಈಗ ನೀರಾವರಿನ ಹೇಗಪ್ಪ ನಾವು ನಿರ್ವಹಣೆ ಮಾಡೋದು? ಯಾಕಂದ್ರೆ ನೀವು ಹೂ ಬಿಡೋದಕ್ಕೆ ಶುರುವಾದಾಗ ನೀರನ್ನ ನಿಲ್ಲಿಸಿ ಸಂಪೂರ್ಣವಾಗಿ ಅಂತ ಹೇಳಿರ್ತೀವಿ. ಸೊ ಈ ನೀರನ್ನ ನೀವು ಸಂಪೂರ್ಣವಾಗಿ ನಿಲ್ಲಿಸಿದಾಗ ನೀವು ಪೋಷಕಾಂಶಗಳನ್ನ ಕೊಡೋಕೆ ಶುರು ಮಾಡ್ತೀರಾ. ಆವಾಗ ಅದಕ್ಕೆ ನೀರಿನ ವ್ಯವಸ್ಥೆ ಮಾಡ್ಬೇಕಾಗತ್ತೆ. ಯಾವಾಗ ನಿಮ್ಗೆ ಒಂದು ಹೂ ಬಿಡ್ಲಿಕ್ಕೆ ಶುರು ಆಗುತ್ತೆ, ಒಂದು 25% ಅಥವಾ 50% ಈ ರೀತಿಯಾಗಿ ನಿಮ್ಗೆ ಹೂ ಬಿಡ್ಲಿಕ್ಕೆ ಶುರು ಆಗುತ್ತೆ. ಆವಾಗ ನೀವು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನೀರ್ ಕೊಡ್ಬೇಕಾಗತ್ತೆ. ತುಂಬಾ ಜಾಸ್ತಿ ಕೊಟ್ಟರೆ ಏನಾಗ್ತಂದ್ರೆ ಒಂದೇ ಸರಿ ನೀವು ಗಿಡ ಕೊಟ್ಬಿಟ್ರೆ ಆ ಹೂವು ಅಥವಾ ಕಾಯಿಗಳು ಉದುರುವ ಸಂಭವ ಜಾಸ್ತಿ ಇರುತ್ತೆ. ಇದನ್ನ ಗಮನದಲ್ಲಿಟ್ಕೊಂಡು ನೀವು 10 ದಿನಗಳಿಗೊಮ್ಮೆ ಏನಾದ್ರು ನಿಮ್ ಕಡೆ ಏನಾದ್ರು ಒಣ ಹವೆ ಇತ್ತಂದ್ರೆ 10 ದಿನಗಳಿಗೊಮ್ಮೆ ಮೊದಲು ನೀವು ಆ ಒಂದು ಹೂವು ಬಿಟ್ಟಾದ್ಮೇಲೆ ಸಂಪೂರ್ಣವಾಗಿ ಒಂದು 75% ಹೂ ಬಂದ್ಬಿಡುತ್ತೆ ಅನ್ಕೊಳ್ಳಿ ನಿಮ್ಮ ಗಿಡಗಳಲ್ಲಿ. ಆವಾಗ ನೀರ್ ಕೊಡ್ಲಿಕ್ಕೆ ಶುರು ಮಾಡ್ಕೋಬೇಕು. ಮೊದಲು 25%, ಆಮೇಲೆ ತಿರ್ಗಿ ಇನ್ ಸ್ವಲ್ಪ ಇನ್ನ ಒಂದು 10 ದಿನಗಳು ಬಿಟ್ಕೊಂಡು ಇನ್ ಸ್ವಲ್ಪ 25% ಆ ಥರ ನೀವು ಕೊಡ್ತಾ ನೀರನ್ನು ಕೊಡ್ತಾ ಹೋದ್ರೆ ನಿಮ್ಮ ಬೆಳೆ ಚೆನ್ನಾಗಿ ಕಾಯಿ ಬಿಡ್ಲಿಕ್ಕೆ ಶುರು ಆಗುತ್ತೆ. ಯಾವಾಗ ಕಾಯಿಗಳು ಚೆನ್ನಾಗಿ ಬಲಿಲಿಕ್ಕೆ ಶುರುವಾಗುತ್ತೆ. ಅವಾಗ ನೀವು ಸಂಪೂರ್ಣ ನೀರು ಕೊಡ್ಬೋದು. ಅಂದ್ರೆ ನೀರಂದ್ರೆ ನೀವು ಪ್ರಮಾಣ ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ತಿರಲ್ಲ, ಆ ಒಂದು ಟಾಪ್ ಲಿಮಿಟ್ ನೀವು ಕೊಡ್ಬೋದು. ಆಮೇಲೆ ಕಾಯಿಗಳು ಚೆನ್ನಾಗಿ ಬಲ್ತಾದ್ಮೇಲೆ ಅವು ಮತ್ತೆ ಮೆಚುರಿಟಿ ಅಂದ್ರೆ ಪ್ರೌಢಾವಸ್ಥೆಗೆ ಬರ್ತವೆ. ಅಂದ್ರೆ ಅದ್ರ ಮೇಲೆ ನಿಮ್ಗೆ ಅದು ಹಣ್ಣಾಗುವ ಕೆಲವೊಂದು ಗುಣಧರ್ಮಗಳ ಬಗ್ಗೆ ನಾನು ಮುಂದೆ ತೆಗೆದುಕೊಳ್ತೇನೆ. ಆ ಒಂದು ಗುಣಧರ್ಮಗಳು ಕಂಡಾಗ ನೀವು ನೀರನ್ನ ನಿಲ್ಲಿಸ್ಲಿಕ್ಕೆ ಶುರು ಮಾಡ್ಬೇಕು. ಆವಾಗ ಆ ಹಣ್ಣುಗಳು ನಿಮ್ಗೆ ಪಕ್ವ ಆಗೋದಕ್ಕೆ ಶುರು ಆಗ್ತವೆ. ಸೊ ಈ ಅಂಶಗಳನ್ನ ನೀವು ಗಮನದಲ್ಲಿಟ್ಕೊಂಡು ನಿಮ್ಮ ಮಾವಿನ ಬೆಳೆಯಲ್ಲಿ ಅಧಿಕ ಹೂ ಬಿಡುವಿಕೆ ಮತ್ತು ಗುಣಮಟ್ಟದ ಇಳುವರಿಯನ್ನ ಪಡೆಯೋದಕ್ಕೆ ನೀವು ಪ್ರಯತ್ನ ಪಡಬಹುದು. ಈ KNO3 ಇರ್ಬೋದು, ಆಮೇಲೆ ಕಾಪರ್ ಆಕ್ಸಿಕ್ಲೋರೈಡ್ ಇರ್ಬೋದು, ಆಮೇಲೆ ನೀರನ್ನ ನಿರ್ವಹಣೆ ಮಾಡೋದಿರ್ಬೋದು. ಈ ಅಂಶಗಳನ್ನ ಗಮನದಲ್ಲಿಟ್ಕೊಂಡು ನೀವು ನಿರ್ವಹಿಸಿದ್ದೇ ಆದಲ್ಲಿ ನೀವು ಅಧಿಕ ಹೂ ಬಿಡುವಿಕೆ ಮತ್ತು ಅಧಿಕ ಗುಣಮಟ್ಟದ ಮಾವಿನ ಇಳುವರಿಯನ್ನ ಪಡೆಯಬಹುದು. ಇದು ನಿಮ್ಗೆ ಈ ಒಂದು ಅಂಶಗಳು ನಿಮ್ಗೆ ಗೋಲಿ ಗಾತ್ರ ಇದೆಯಲ್ಲ, ಗೋಲಿ ಗಾತ್ರದ ಬಗ್ಗೆ ನಡೀತವೆ. ಅದರ ಮಧ್ಯದಲ್ಲಿ ನೀವು ಒಂದು IIHR ಸಂಸ್ಥೆ ಅಭಿವೃದ್ಧಿಪಡಿಸಿರುವಂತಹ ಒಂದು ಮಾವು ಸ್ಪೆಷಲ್ ಅಥವಾ mango ಸ್ಪೆಷಲ್ ಅನ್ನ ಸಿಂಪಡಣೆ ಮಾಡೋದು ಮರಿಬೇಡಿ. ಯಾವಾಗ ಈ ಹೂ ಬಿಡ್ಲಿಕ್ಕೆ ಶುರುವಾಗುತ್ತಲ್ಲ ಆವಾಗ ಇದನ್ನು ಕೂಡ ಇವನ್ನ ನೀವು ಡಿವೈಡ್ ಮಾಡ್ಕೋಬೇಕು. ಮೊದಲು KNO3 ಹೊಡಿತೀರಾ, ಅದಾದ್ಮೇಲೆ ಒಂದ್ 2-3 ದಿನ ಬಿಟ್ಟು ಈ ಒಂದು mango ಸ್ಪೆಷಲ್ ಅನ್ನ ಸಿಂಪಡಣೆ ಮಾಡ್ಕೋಬೇಕು. ಆವಾಗ ನಿಮ್ಗೆ ಹೂ ಏನಿದೆ, ಹೂವಿನ ಪರಾಗಸ್ಪರ್ಶ ಕ್ರಿಯೆ ಚೆನ್ನಾಗಾಗುತ್ತೆ. ಪರಾಗಸ್ಪರ್ಶ ಕ್ರಿಯೆ ಆಗಿದ್ರೆ ನಿಮ್ಮ ಗೋಲಿ ಗಾತ್ರದ ಏನು ಈಚುಗಳು ಬರ್ತವೆ, ಅವು ಅಭಿವೃದ್ಧಿ ಆಗಲು ಮತ್ತೆ ನಿಂಬೆ ಗಾತ್ರದ ಸೈಜ್ ಬಂದಾಗ ಒಂದ್ಸರಿ ಸಿಂಪಡಣೆ ಮಾಡೋದು. ಈ ರೀತಿಯಾಗಿ ಒಂದು 3-4 ಹಂತದಲ್ಲಿ ಸಿಂಪಡಣೆ ಮಾಡಿದಾಗ mango ಸ್ಪೆಷಲ್ನ ನೀವು ಗುಣಮಟ್ಟದ ಮಾವಿನ ಇಳುವರಿಯನ್ನ ಪಡಿತೀರಾ. ಇದು ನಿಮ್ಗೆ ಮಾವಿನ ಇಳುವರಿಯನ್ನು ಪಡೆಯೋದಕ್ಕೆ ಸಂಕ್ಷಿಪ್ತವಾದಂತಹ ವಿವರ. ಇನ್ನು ಮುಂದಿನ ಕಾರ್ಯಕ್ರಮಗಳಲ್ಲಿ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ನಮ್ಮ ಚಾನಲ್ ಅನ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬೆಲ್ ಐಕಾನ್ ಇರುತ್ತೆ, ಬೆಲ್ ಐಕಾನ್ ಅನ್ನ ಎಲ್ಲಾ ನೋಟಿಫಿಕೇಶನ್ ಅನ್ನ ನೀವು ಆನ್ ಮಾಡ್ಕೋಬೇಕಂದ್ರೆ ಅದನ್ನ ಬೆಲ್ ಐಕಾನ್ ಅನ್ನ ಒತ್ಬೇಕಾಗುತ್ತೆ. ಅದು ಬೆಲ್ ಐಕಾನ್ ಪಕ್ಕದಲ್ಲಿ ಒಂದು ಬ್ರಾಕೆಟ್ ತರ ಬರುತ್ತಲ್ಲ, ಆವಾಗ ನಿಮ್ಗೆ ಎಲ್ಲ ನೋಟಿಫಿಕೇಶನ್ಸ್ ಬರುತ್ತೆ. Thank you very much. Good night.